ಹಲೋ ಎವ್ರಿವನ್, ನಾವು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ನನ್ನ ಹೆಸರು Shafiya.
ನನ್ನ ಹೆಸರು halima.
ನಾವು ಇಂದು ಕನ್ನಡ ವರ್ಣಮಾಲೆ ಮತ್ತು ಕನ್ನಡ ಸಂಧಿಗಳ ಬಗ್ಗೆ ಕೆಲವು ಅಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇವೆ.
ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಆ ಇಂದ ಔವರೆಗೆ 13 ಸ್ವರಗಳು, ಅಂ ಅಃ 2 ಯೋಗವಾಹಗಳು, ಕ ಇಂದ ಳವರೆಗೆ 34 ವ್ಯಂಜನಗಳು.
ಹ್ರಸ್ವ ಸ್ವರಗಳು 6, ದೀರ್ಘ ಸ್ವರಗಳು 7.
ಅಲ್ಪಪ್ರಾಣಗಳು 10, ಮಹಾಪ್ರಾಣಗಳು 10, ಅನುನಾಸಿಕಗಳು 5, ವರ್ಗ್ಯ ವ್ಯಂಜನಗಳು 25, ಅವರ್ಗ್ಯ ವ್ಯಂಜನಗಳು 7.
ಕನ್ನಡ ಸಂಧಿಗಳಲ್ಲಿ ಮೂರು ವಿಧಗಳಿವೆ: ಲೋಪಸಂಧಿ, ಆಗಮಸಂಧಿ, ಆದೇಶ ಸಂಧಿ.
ಲೋಪಸಂಧಿ: ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಕೊನೆಯ ಅಕ್ಷರ ಮಾಯವಾಗುವುದು, ಲೋಪವಾಗುವುದು. ಉತ್ತರ ಪದದ ಮೊದಲ ಸ್ವರಕ್ಕೆ ಮಹತ್ವ ಇದ್ದರೆ ಅದು ಲೋಪಸಂಧಿ ಆಗುತ್ತದೆ.
ಆಗಮಸಂಧಿ: ಸಂಧಿ ಕಾರ್ಯ ನಡೆಯುವಾಗ ಯ ಅಥವಾ ವಕಾರ ಆಗಮವಾದರೆ ಅದು ಆಗಮಸಂಧಿ ಎನಿಸುವುದು.
ಆದೇಶ ಸಂಧಿ: ಸಂಧಿ ಕಾರ್ಯ ನಡೆಯುವಾಗ ಕ ತ ಪ ಗಳಿಗೆ ಬದಲಾಗಿ ಗ ದ ಬ ಗಳು ಆದೇಶವಾದರೆ ಆದೇಶ ಸಂಧಿ ಎನಿಸುವುದು.
ಧನ್ಯವಾದಗಳು.
ಧನ್ಯವಾದಗಳು.